ಕೃಷ್ಣಾ ದಂಡೆಯ ದಡದಲ್ಲಿ ಒಂದು ಹಳ್ಳಿ ಮರವಂತ ಇತ್ತಂತ. ಶಿವಲಿಂಗೇಶ್ವರರು ಅವತ್ತು ಆ ಒಂದು ರಾಕ್ಷಸಗೆ ಇಲ್ಲ, ನಾನು ಮತ್ತೊಮ್ಮೆ ಶಿವಲಿಂಗೇಶ್ವರ ಬಾಲ್ಯದಲ್ಲೇ ಒಂದು ದನಕರಗಳನ್ನ ಮೇಯಿಸ್ಕೊಂತ ಅಡವಿಯಲ್ಲಿ ಹೋಗ್ತಾ ಇರ್ತಾರೆ. ಅಂತ ಒಂದು ಅಡವಿಯಲ್ಲಿ ಹೋದಾಗ ದನಕರಗಳನ್ನ ಮೇಯಲು ಬಿಟ್ಟು ಶಿವಲಿಂಗೇಶ್ವರ ಜ್ಞಾನದಲ್ಲಿ ತೊಡಗಿರ್ತಾರೆ. ಅವರಿಗೆ ನೆರಳನ್ನ ಮಾಡಿರ್ತದ, ಜೊತೆಗೆ ನವಿಲ ಅವರಿಗೆ ಗಾಳಿಯನ್ನ ಬೀಸ್ತಿರ್ತದ. ಅಂತ ಒಂದು ಒಂದು ಭಕ್ತರು ಬಂದು ಕೇಳಿದಾಗ ಅದನ್ನೆಲ್ಲ ನಾನು ದಾನವಾಗಿ ನೀಡಿದ್ದೇನೆ ಅಂತ ಹೇಳಿ ಶಿವಲಿಂಗೇಶ್ವರ
ದಲಿತರು ಅಂತ ಜನ ಇಲ್ಲಿ ಏನ್ ಮಾಡ್ತಾರೆ, ಗ್ರಾಮದಾಗ ಇರುವಂತ ಅವಾಗ ಈ ದೇವರಿಗೆ ಬಿಟ್ಟಿರುವಂತ ಕಪಲಿ ಆಕಳುಗಳನ್ನ ಅಗದಿ ಅವು ತಿರ್ಗಾಡಿ ಮೇಯ್ಕೊ ತಿನ್ಕೊಂತ ದಷ್ಟಪುಷ್ಟವಾಗಿರ್ತಿದ್ವು. ಅಂತ ಸಮಯದಾಗ ತಿನ್ನಕ ಅವ್ರಿಗೆ ಆಹಾರ ಇಲ್ಲದಾಗಿ ಆ ಕಪಲಿಯನ್ನ ಹಿಡಿದುಕೊಂಡು ಅವರು ಅದನ್ನ ಕೊಲ್ತಾರ.
ಕರ್ಕೊಂಡ ಒಂದು ಶಿವಲಿಂಗೇಶ್ವರನ ಕರ್ಕೊಂಡ ಕಟ್ಟಿ ಮುಂದೆ ಹೋಗ್ತದ. ಅವಾಗ ಬಂದೇ ನಮಾದರು ಆ ಶಿವಲಿಂಗೇಶ್ವರಿಗೆ ಆ ಸಾಷ್ಟಾಂಗ ಒಂದು ನಮಸ್ಕಾರಗಳನ್ನ, ಹುಲಿಯನ್ನು ಇಳಿದು ಸಾಷ್ಟಾಂಗ ನಮಸ್ಕಾರಗಳನ್ನ ಹಾಕ್ತಾರ.
ಆ ನಮಾಜ್ ಮಾಡುವಂತ ಸಮಯದೊಳಗ ಈ ಸನ್ನಿವೇಶನ ನಮ್ಮ ಗುರುಗಳು ಸದ್ಗುರು ಶಿವಲಿಂಗೇಶ್ವರ ನೋಡಿಕೊಂಡು, ಇವನು ಇಷ್ಟು ಗರ್ವದಿಂದ ನದಿ ಮೇಲೆ ಕುಳಿತುಕೊಂಡು ಆ ನದಿಯ ಮೇಲೆ ಇರುವಂತ ಮಾರ್ಗವಾಗಿ ತಪಸ್ಸನ್ನು ಮಾಡ್ತಾ ಇರ್ತಾರ, ಪೂಜೆ ಮಾಡ್ತಿರ್ತಾರ. ಆ ಸನ್ನಿವೇಶವನ್ನು ನೋಡಿಕೊಂಡು ಔರಂಗಜೇಬನ ನನ್ನ ಗುರು ಅಂತೇಳಿ ಅವಾಗ ಅಲ್ಲಿ ಶ್ರೀ ಶಿವಲಿಂಗೇಶ್ವರಿಗೆ ಜಗತ್ ಶರಣಾಗಿ ಜಗದ್ಗುರು ಎಂಬ ಬಿರುದನ್ನು ಕೊಡ್ತಾನೆ.
ನಮಸ್ಕಾರ, ನಾವಿಂದು ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇದು ಕುಲಹಳ್ಳಿ ಗ್ರಾಮವಾಗಿದೆ ಹಾಗೂ ಇಲ್ಲಿ ಗ್ರಾಮದ ಭಕ್ತರಿಂದ ಶ್ರೀ ಶಿವಲಿಂಗೇಶ್ವರವರ ಪವಾಡಗಳನ್ನು ಸಂಪೂರ್ಣವಾಗಿ ಕೇಳಿ ತಿಳಿದುಕೊಳ್ಳೋಣ.
ಇವತ್ತು ಕುಲ್ಲಳ್ಳಿ ಗ್ರಾಮಕ್ಕೆ ಆಗಮಿಸಿ ಶಿವಲಿಂಗೇಶ್ವರರ ಒಂದು ಪವಾಡಗಳನ್ನ ತಿಳುವಂತ ಆಸಕ್ತಿ ಉಳ್ಳವರು ಬಂದು ಆಗಮಿಸಿದ್ದಾರೆ. ಈ ಒಂದು ಕುಲ್ಲಳ್ಳಿಯಲ್ಲಿ ಜಗದ್ಗುರು ಶಿವಲಿಂಗೇಶ್ವರರ ಒಂದು ಕುಲ್ಲಳ್ಳಿ ಗ್ರಾಮದ ಪ್ರಮುಖ ಆರಾಧ್ಯ ದೈವನಾಗಿರ್ತಾನೆ. ಅಂತ ಒಂದು ಶಿವಲಿಂಗೇಶ್ವರರು ಮೂಲ ಗುಲ್ಬರ್ಗಾ ತಾಲೂಕು ಹಿರೇಸಾವಳಿಗೆಯಲ್ಲಿ ಕೂಡ ಆತನ ಒಂದು ಸಂಸ್ಥಾನದ ಮಠವಿದ್ದು, ಸಾಕಷ್ಟು ಶಿವಲಿಂಗೇಶ್ವರರು ಸಂಚಾರ ಮಾಡ್ಕೋತ ಪವಾಡಗಳನ್ನ ಮಾಡಿದ್ದಾರೆ. ಕುಲ್ಲಳ್ಳಿಗೂ ಕೂಡ ಸಂಚಾರ ಮಾಡುತ್ತಾ ಕೃಷ್ಣಾ ತೀರದಲ್ಲಿ ಶೋಭಿಸುತ್ತಿರುವ ಕುಲ್ಲಳ್ಳಿ ಗ್ರಾಮದಲ್ಲಿ ಶಿವಲಿಂಗೇಶ್ವರರು ಬಂದು ತಮ್ಮ ಒಂದು ಪಾದಸ್ಪರ್ಶವನ್ನ ಮಾಡಿ ಗ್ರಾಮದ ಆರಾಧ್ಯ ದೈವ ಎಂದು ಎನಿಸಿಕೊಂಡು ಕುಲ್ಲಳ್ಳಿಯಲ್ಲೂ ಕೂಡ ಸಾಕಷ್ಟು ಒಂದು ಪವಾಡವನ್ನ ಮಾಡಿದ್ದಾನಂತ. ಸುಮಾರು ಶಿವಲಿಂಗೇಶ್ವರರು ನಮ್ಮ ಪೂರ್ವಜರಿಂದ ಕೇಳ್ತಾ ಬಂದಿದ್ರು. ಇದು ಇತಿಹಾಸ ಮೂರ್ನೂರು ನಾಲ್ಕುನೂರು ವರ್ಷಗಳದ ಒಂದು ಶಿವಲಿಂಗೇಶ್ವರರ ದೇವಸ್ಥಾನ ಕುಲ್ಲಳ್ಳಿ ಗ್ರಾಮದಲ್ಲಿದೆ. ಕುಲ್ಲಳ್ಳಿ ಗ್ರಾಮದಲ್ಲಿಂತನೂ ಸಾಕಷ್ಟು ಶಿವಲಿಂಗೇಶ್ವರ ದೇವಸ್ಥಾನಗಳು ನಮ್ಮ ಕರ್ನಾಟಕದಲ್ಲೂ ಕೂಡ ತುಬುಚಿ, ಸಾವಳಗಿ, ಗೋಕಾಕ್ ಸಾವಳಗಿ ಈ ರೀತಿ ತನ್ನದೇ ಆದ ಒಂದು ಸೈದಾಪುರ ಶಿವಲಿಂಗೇಶ್ವರ, ಕಾನಟ್ಟಿ ಶಿವಲಿಂಗೇಶ್ವರ, ಹೀಗೆ ತನಗೆ ಒಂದು ವಾಸ ಮಾಡಲು ಅವಕಾಶ, ಶಾಂತವಾದ ಸ್ಥಳಗಳನ್ನ ಆಯ್ಕೆ ಮಾಡಿಕೊಂಡು ಅಲ್ಲಲ್ಲಿ ತಾವು ಒಂದು ಪಾದ ಸ್ಪರ್ಶವನ್ನ ಮಾಡಿದ್ದಾರೆ. ಅಲ್ಲಿಯೂ ಸಾಕಷ್ಟು ಮಠಗಳ ಅದಾವು. ಜೊತೆಗೆ ಕರ್ನಾಟಕದಲ್ಲದೆ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ, ಹೀಗೆ ನಾವು ನಮ್ಮ ಪೂರ್ವಜರು ಹೇಳುತ್ತಾ ಇತಿಹಾಸವನ್ನ ನೋಡುತ್ತಾ ಬಂದಿದ್ದಾದ್ರೆ ಶಿವಲಿಂಗೇಶ್ವರರು ಮೂರುನೂರ ಅರವತ್ತ ಮಠಾಧೀಶರೆಂದು ನಾವು ಇಲ್ಲಿವರೆಗೆ ಕೇಳ್ತಾ ಬಂದಿದ್ದೇವೆ.
ನಾವಿಂದು ಸುಕ್ಷೇತ್ರ ಕುಲಹಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ಶ್ರೀ ಶಿವಲಿಂಗೇಶ್ವರ ಪವಾಡಗಳು ತುಂಬ ಅಭೂತಪೂರ್ವವಾಗಿವೆ. ಹಾಗೂ ಇಲ್ಲಿ ಒಂದು ನೋಡತಕ್ಕಂತಹ ವಿಷಯವೇನೆಂದರೆ ಈ ಊರಿನಲ್ಲಿ ಎಲ್ಲ ಮನೆಗಳು ದೇವಸ್ಥಾನಕ್ಕಿಂತ ತುಂಬ ಚಿಕ್ಕದಾಗಿವೆ. ಹಾಗೂ ವಿಶೇಷವೇನೆಂದರೆ ಈ ಈ ಗ್ರಾಮದಲ್ಲಿ ಯಾವುದೇ ಮನೆಗಳು ದೇವಸ್ಥಾನಕ್ಕಿಂತ ಎತ್ತರವಾಗಿ ಕಟ್ಟುವುದಿಲ್ಲ. ಏಕೆಂದರೆ ಕೆಲವೊಂದಿಷ್ಟು ಹಿಂದಿನಿಂದ ನಡೆದುಕೊಂಡು ಬಂದ ನಂಬಿಕೆಗಳು ಆಗಿರುವುದು, ದೇವಸ್ಥಾನಕ್ಕಿಂತ ಎತ್ತರವಾಗಿ ಕಟ್ಟಿದರೆ ಸಂಕಷ್ಟಗಳು ಎದುರಾಗುತ್ತವೆ ಎಂದು ನಂಬಲಾಗುತ್ತದೆ. ಹಾಗೂ ಇದನ್ನು ಗ್ರಾಮಸ್ಥರಿಂದ ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಒಂದು ವಿಶೇಷ ಏನೈತಪ್ಪ ಅಂದ್ರ ಶಿವಲಿಂಗೇಶ್ವರ ದೇವಸ್ಥಾನದ ವಿಶೇಷ ಅಂದ್ರೆ ನಾವು ಕುಲ್ಲಳ್ಳಿ ಗ್ರಾಮಸ್ಥರು ನಮ್ಮ ಪೂರ್ವಜರು ಹೇಳ್ತಾ ಬಂದ ಹಾಗೆ ಈ ಕುಲ್ಲಳ್ಳಿಯಲ್ಲಿ ಶಿವಲಿಂಗೇಶ್ವರ ದೇವಸ್ಥಾನದ ಎತ್ತರದ ಮೇಲ್ಭಾಗದ ಅಂತಸ್ತು ಶಿವಲಿಂಗೇಶ್ವರಕ್ಕಿಂತ ಎತ್ತರವಾದ ಯಾವ ಕಟ್ಟಡಗಳ ನಮ್ಮ ಗ್ರಾಮದಲ್ಲಿ ಇವತ್ತಿಗೂ ನಾವು ನೋಡ್ತಾ ಇದ್ದೇವೆ, ಯಾವೂ ಇಲ್ಲ. ಯಾಕಂದ್ರೆ ಆ ಶಿವಲಿಂಗೇಶ್ವರರ ಒಂದು ಪವಾಡ ಅನ್ಬೋದು. ಅವ್ರ ಇತಿಹಾಸದ ಕೇಳ್ಕೊತ ಬಂದಾಗ ಶಿವಲಿಂಗೇಶ್ವರರ ನಮ್ಮ ಗ್ರಾಮದಲ್ಲಿ ಯಾರಾದರೂ ಅಂತ ಒಂದು ಮನೆಗಳನ್ನ ಕಟ್ಟಿದ್ರ ಅವರ ಮನೆಗೆ ಸ್ವಲ್ಪ ತೊಂದರೆ ಆಗುವಂತಹದ್ದನ್ನ ಪೂರ್ವಜರು ಹೇಳ್ತಾ ಬಂದಿದ್ದಾರೆ. ನಾವು ಕೂಡ ನೋಡ್ತಾ ಇದ್ದೇವೆ. ಈಗೂ ಈಗಿನ ದಿನಮಾನಗಳ ವಿಜ್ಞಾನ ಎಷ್ಟು ಮುಂದುವರೆದ್ರೂ ಕೂಡ ನಮ್ಮಲ್ಲಿ ಒಂದು ಶಿವಲಿಂಗೇಶ್ವರ ಭಕ್ತಿಯಿಂದ ಯಾರೂ ಕೂಡ ಒಂದು ಮೇಲ್ಭಾಗದ ಅಂತಸ್ತಿನ ಮನೆಗಳು ಕೂಡ ನಮ್ಮ ಗ್ರಾಮದಲ್ಲಿ ಇಲ್ಲ ಅಂತ ಹೇಳ್ಬಹುದು ಇವತ್ತ. ಹಿನ್ನೆಲೆ ಅಂದ್ರೆ ಈಗ ನಾವು ಕೆಲವೊಂದ ಶಿವಲಿಂಗ ಹಿಂದಿನ ಹಿರಿಯರು ಹೇಳುವಾಗ್ಲೇ ದೊಡ್ಡ ದೊಡ್ಡ ಮನೆತನದವ್ರು ಏನೋ ಕಟ್ಟಿ ಇದಾಗ ಅಂತ ಮನೆತನಗಳ ಶಿವಲಿಂಗೇಶ್ವರಕ್ಕಿಂತ ಎತ್ತರ ಇದ್ದಂತ ಮನೆತನಗಳು ಸ್ವಲ್ಪ ಅವ್ರಿಗೆ ಪೆಟ್ಟುಗಳು ಬಿದ್ದಾವ ಅಂತ ಹೇಳಿ ಕೇಳ್ತಾ ಬಂದಿದ್ದೇವೆ.
ಶಿವಲಿಂಗೇಶ್ವರ ದೇವಸ್ಥಾನದ ಎದುರುಗಡೆ ಇರತಕ್ಕಂಥ ಅಗ್ನಿಕುಂಡಕ್ಕೆ ಭೇಟಿ ನೀಡಿದ್ದೇವೆ. ಈ ಅಗ್ನಿಕುಂಡವು ಹನ್ನೆರಡು ತಿಂಗಳು ಇಪ್ಪತ್ನಾಲ್ಕು ತಾಸು ಎಂದಿಗೂ ಆರಿಲ್ಲ. ಹಾಗೆ ಈ ಅಗ್ನಿಕುಂಡದಲ್ಲಿ ಇರ್ತಕ್ಕಂಥ ಭಸ್ಮವನ್ನು ಯಾರೂ ಇದುವರೆಗೂ ಹೊರಗೆ ಹಾಕಿಲ್ಲ ಮತ್ತು ಇದನ್ನು ಬ್ರಹ್ಮ ರಾಕ್ಷಸವು ಹೊರಗೆ ಹಾಕುತ್ತದೆ ಎಂದು ಹೇಳುತ್ತಾರೆ. ಇದರ ಬಗ್ಗೆ ಗುರು ಹಿರಿಯರನ್ನು ಕೇಳೋಣ ಬನ್ನಿ.
ಅಂತ ಅಗ್ನಿಕುಂಡದ ಒಂದು ವಿಶೇಷತೆಯನ್ನ ತಮ್ಮ ಮುಂದೆ ತಿಳಿಸ್ತಾ ಇದ್ದೇವೆ. ಶಿವಲಿಂಗೇಶ್ವರ ಮುಂಭಾಗದಲ್ಲಿರ್ತಕ್ಕಂಥ ಅಗ್ನಿಕುಂಡವು ಇದು ಕೂಡ ನಮ್ಮ ಗ್ರಾಮದಲ್ಲಿ ಬಹಳ ವಿಶೇಷವಾದ ಒಂದು ಪವಾಡವಾದಂತ ಅಗ್ನಿಕುಂಡವಿದೆ.
ಹೇಗೆ ಅಂದ್ರೆ, ಇದು ಕೂಡ ಈ ಒಂದು ಶಿವಲಿಂಗೇಶ್ವರರ ಅಗ್ನಿಯನ್ನ ಹೊತ್ತಿಸಿ ಸುಮಾರು ಮೂರ್ನಾಲ್ಕು ನೂರು ವರ್ಷಗಳ ಒಂದು ಇತಿಹಾಸ ಇರತಕ್ಕಂಥ ಅಗ್ನಿಕುಂಡ. ಈ ಅಗ್ನಿಕುಂಡವು ನಮ್ಮ ಗ್ರಾಮದಲ್ಲಿ ಸತತ ಹನ್ನೆರಡು ಗಂಟೆಗಳ ಕಾಲ ಈ ಒಂದು ಇಪ್ಪತ್ನಾಲ್ಕು ತಾಸ ಈ ಅಗ್ನಿಕುಂಡವು ನಿರಂತರವಾಗಿ ಉರಿತಾ ಇದೆ. ಈ ಒಂದು ಅಗ್ನಿಕುಂಡದಲ್ಲಿ ತಯಾರಾಗಿರ್ತಕ್ಕಂಥ ಪ್ರಸಾದವನ್ನ ಇಡೀ ಗ್ರಾಮಸ್ಥರು ಆ ಒಂದು ಪ್ರಸಾದವನ್ನ ತಮಗೆ ಒಂದು ಹಂಚಿ ಹಚ್ಚಿಕೊಂಡು ಯಾವುದೇ ಒಂದು ಗ್ರಾಮಸ್ಥರು ಏನೇ ಒಂದು ತಮ್ಮ ಹೊಸ ಕೆಲಸವನ್ನ ಪ್ರಾರಂಭಿಸಬೇಕಾದ್ರೆ ಗ್ರಾಮದ ಮೊದಲು ಶಿವಲಿಂಗೇಶ್ವರ ದರ್ಶನವನ್ನು ಪಡೆದು ಆ ಒಂದು ಅಗ್ನಿಯಲ್ಲಿರ್ತಕ್ಕಂಥ ಪ್ರಸಾದವನ್ನ ತಗೊಂಡ ತಾವೊಂದು ಯಾವುದೇ ಒಂದು ಹೊಸ ಕಾರ್ಯಗಳಿಗೆ ಕೈ ಹಾಕಿದ್ರೆ ಅಂತ ಒಂದು ಕಾರ್ಯಗಳು ಯಶಸ್ವಿ ಕಾಣ್ತಾ ಬಂದಿದ್ದು. ಈ ಒಂದು ಅಗ್ನಿಕುಂಡದ ಇನ್ನೊಂದು ವಿಶೇಷ ಏನಂದ್ರ, ಶಿವಲಿಂಗೇಶ್ವರರು ತುಬುಚಿಯಿಂದ ಕೃಷ್ಣಾ ನದಿಯನ್ನ ದಾಟಿ ಬರುವಂತ ಸಂದರ್ಭದಲ್ಲಿ ಒಂದು ಕೃಷ್ಣಾ ದಂಡೆಯ ದಡದಲ್ಲಿ ಒಂದು ಹಳ್ಳಿ ಮರವ ಅಂತ ಇತ್ತಂತ. ಅಂತ ಒಂದು ಹಳ್ಳಿ ಮರದಲ್ಲಿ ಒಂದು ಶಿವಲಿಂಗೇಶ್ವರರ ಬಂದ ಆ ಹಳ್ಳಿದ ಮರದಲ್ಲಿ ವಿಶ್ರಾಂತಿ ಪಡೆಯುವ ಹೊತ್ನ್ಯಾಗ ಆ ಮರದಲ್ಲಿ ಮರದಲ್ಲಿದನೆ ಒಂದು ರಾಕ್ಷಸ ಆ ಮರದಲ್ಲಿಂದ ಜಿಗಿದು ಶಿವಲಿಂಗೇಶ್ವರ ಒಂದು ಮುಂಭಾಗದಲ್ಲಿ ನಿಂದಿರ್ತದ. ಆ ಒಂದು ರಾಕ್ಷಸನ ಶಿವಲಿಂಗೇಶ್ವರರು ಯಾಕ ನಿನ್ಗೇನಾಗ್ಬೇಕಾಗೈತಿ ಈಗ ಯಾಕ ತಂದಾಗ, ಇಲ್ಲ ಯಪ್ಪ ನೀವು ಒಂದು ಸನ್ಯಾಸಿಗಳು ಭಾಳ ಪವಾಡ ಪುರುಷರದರಿ, ನನಗೆ ಮೋಕ್ಷ ಕೊಡಿ ಅಂತ ಶಿವಲಿಂಗೇಶ್ವರಲ್ಲಿ ಅಂಗಲಾಚಿಕೊಂಡಾಗ ಆ ಒಂದು ಶಿವಲಿಂಗೇಶ್ವರರು ಅವತ್ತು ಆ ಒಂದು ರಾಕ್ಷಸಕ್ಕೆ, ಇಲ್ಲ ನಾನು ಮತ್ತೊಮ್ಮೆ ಈ ಒಂದು ನಿನಗೆ ಈ ಕಡೆ ಈ ಕಡೆ ಬರ್ತಿದ್ನಿ, ಸಂಚಾರ ಮಾಡ್ಕೋತ ಬಂದು ನಿನಗೆ ಮತ್ತೊಮ್ಮೆ ನಾನು ಮೋಕ್ಷವನ್ನು ಕೊಡ್ತೇನೆ, ಅಲ್ಲಿಯವರೆಗೆ ಈ ಒಂದು ಅಗ್ನಿಕುಂಡದ ಜವಾಬ್ದಾರಿಯನ್ನು ಕೂಡ ನೀ ತಗೋಬೇಕಂತ ಹೇಳಿ ಆವತ್ತು ಹೊಚ್ಚಿಸಿದಂಥ ಅಗ್ನಿಕುಂಡ ಈ ಒಂದು ಕುಲ್ಲಳ್ಳಿ ಗ್ರಾಮದಲ್ಲಿ ಇಲ್ಲಿಯವರೆಗೆ ನಿರಂತರವಾಗಿ ಸಾಗ್ತಾ ಬಂದಿದೆ ಅಂತ ಹೇಳ್ಬೋದು. ನಮಗ್ ಗೊತ್ತಿದ್ದಾಗಲೇ ಈ ಒಂದು ಆ ಅಗ್ನಿಕುಂಡದಲ್ಲಿ ದಿನನಿತ್ಯ ಗ್ರಾಮದಲ್ಲಿ ಒಂದು ಸಂಗ್ರಹಿಸಿದಂಥ ಕಟ್ಟಿಗೆಗಳನ್ನು ದಿನನಿತ್ಯ ಆ ಒಂದು ಅಗ್ನಿಕುಂಡದಲ್ಲಿ ಹಾಕ್ತೀವಿ. ಆ ಅಗ್ನಿಕುಂಡದಲ್ಲಿ ರೆಡಿ ಆಗ್ತಕ್ಕಂಥ ಪ್ರಸಾದವನ್ನ ಏನ ಇಲ್ಲಿ ನಾವು ಶಿವಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಭಕ್ತರು ಏನ್ ಹಂಚ್ಕೋತೀವ ಅಷ್ಟ, ಜೊತೆಗೆ ಅಲ್ಲಿ ಏನು ಸಂಗ್ರಹ ಆಗಿರ್ತೈತಿ ಅದು ಸಾಕಷ್ಟು ನಾವು ಕಟ್ಟಿಗೆ ಹಾಕಿದ ಮುಖಾಂತರ ಸಾಕಷ್ಟು ಒಂದು ಪ್ರಸಾದ ರೆಡಿ ಆಗಬಹುದು. ನಮ್ಗೇನ್ ಅವಶ್ಯಕತೆ ಅಷ್ಟ ಇರ್ತೈತಿ. ಜೊತೆಗೆ ನಾವು ಕೇಳ್ತಾ ಬಂದಿದ ಹಾಗೆ ಆ ಒಂದು ಶಿವಲಿಂಗೇಶ್ವರರ ಆ ರಾಕ್ಷಸಗೆ ಏನೊಂದು ಜವಾಬ್ದಾರಿಯನ್ನು ಹೊರಿಸಿದ್ರು, ಆ ರಾಕ್ಷಸ ಆ ಬೂದಿಯನ್ನ ಆ ನಮ್ಗೆ ಎಷ್ಟು ಬೇಕಾಗ್ತಿಟ್ಟು ಉಳ್ಕಾದ ಅದನ್ನ ಅದ ಒಂದು ಆ ಒಂದು ಕುಂಡದಲ್ಲಿಂದ ಹೊರಗೆ ಹಾಕ್ತೈತಿ ಅಂತ ಇಲ್ಲಿವರೆಗೆ ನಾವು ಕೇಳ್ತಾ ಬಂದಿದ್ದೇವೆ.
ಬಾಲ್ಯದಲ್ಲಿ ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ. ನಾವು ಈಗ ಒಂದು ಪವಾಡವನ್ನ ತಮಗೆ ತಿಳಿಸ್ತಾ ಇದ್ದೇವೆ. ಶಿವಲಿಂಗೇಶ್ವರ ಬಾಲ್ಯದಲ್ಲೇ ಒಂದು ದನಕರಗಳನ್ನ ಮೇಸ್ಕೊಂತ ಅಡವಿಯಲ್ಲಿ ಹೋಗ್ತಾ ಇರ್ತಾರೆ. ಅಂತ ಒಂದು ಅಡವಿಯಲ್ಲಿ ಹೋದಾಗ ದನಕರಗಳನ್ನ ಮೇಯಲು ಬಿಟ್ಟು ಶಿವಲಿಂಗೇಶ್ವರ ಜ್ಞಾನದಲ್ಲಿ ತೊಡಗಿರ್ತಾರೆ. ಶಿವಲಿಂಗೇಶ್ವರ ಜ್ಞಾನದಲ್ಲಿ ತೊಡಗಿದಾಗ ಶಿವಲಿಂಗೇಶ್ವರರಿಗೆ ಒಂದು ಸರ್ಪ ಅವರಿಗೆ ನೆರಳನ್ನ ಮಾಡಿರ್ತದ, ಜೊತೆಗೆ ನವಿಲ ಅವರಿಗೆ ಗಾಳಿಯನ್ನ ಬೀಸ್ತಿರ್ತದ. ಅಂತ ಒಂದು ಒಂದು ಜ್ಞಾನದ ತಪಸ್ಸಿನಲ್ಲಿ ಇರ್ತಕ್ಕಂಥ ಶಿವಲಿಂಗೇಶ್ವರರು ಅವರ ದನಕರಗಳು ಆ, ಪಿಂಜಾರದ ಒಂದು ಹೊಲದಲ್ಲಿ ಜೋಳದ ತೆನೆಯನ್ನ ಬೆಳೆದಿರ್ತಕ್ಕಂಥ ಹೊಲದಲ್ಲಿ ಹೊಕ್ಕು ಆ ಒಂದು ಎಲ್ಲ ಜೋಳದ ತೆನೆಯನ್ನ ಮೇದಿರ್ತಾವು. ಆ ಒಂದು ಜೋಳದ ತೆನೆಯನ್ನ ಮೇದಿರ್ತಕ್ಕಂಥ ಹೊಲದವರು ಆ, ಬಂದು ಶಿವಲಿಂಗೇಶ್ವರನನ್ನ ನೋಡ್ತಾರ. ಶಿವಲಿಂಗೇಶ್ವರರು ಒಂದು ಜ್ಞಾನದಲ್ಲಿ ತೊಡಗಿರ್ತಾರ. ಅವರು ಗಾಬರಿಗೊಂಡು ತಮ್ಮ ಹೊಲವನ್ನ ಮೇದಿದ್ದನ್ನೆಲ್ಲ ನೋಡಿ ಶಿವಲಿಂಗೇಶ್ವರರ ತಂದೆ ಅವರಿಗೆ ಓಡೋಡಿ ಹೋಗಿ ಒಂದು ಸುದ್ದಿಯನ್ನು ಮುಟ್ಟಿಸ್ತಾರ. ನಿಮ್ಮ ಮಗ ಅಲ್ಲಿ ಒಂದು ಸರ್ಪ ನೆಳ ಮಾಡಿದೆ, ನವಿಲು ಗಾಳಿ ಬೀಸ್ತಾ ಇದೆ, ಅವರು ಅಲ್ಲಿ ಜ್ಞಾನದಲ್ಲಿದ್ದಾರೆ, ಇಲ್ಲಿ ನಮ್ಮ ನಿಮ್ಮ ಒಂದು ದನಕರಗಳು ಬಂದು ನಮ್ಮ ಎಲ್ಲ ಹೊಲಗಳನ್ನ ಮೇದಿದ್ದಾವೆ ಅಂತ ಹೇಳಿ ಶಿವಲಿಂಗೇಶ್ವರನ ಕರ್ಕೊಂಡು ಹೋಗಿ ನೋಡ್ತಾರ. ಅವಾಗ ಶಿವಲಿಂಗೇಶ್ವರರು ಒಂದು ಜ್ಞಾನದಿಂದ ಹೊರಬಂದು ಅವರ ತಂದೆ ತಾಯಿ ಕೇಳ್ತಾರ, ಏನಪ್ಪ ನಿನ್ನ ದನಕರಗಳನ್ನ ಮೇಸಾಕ್ ಕಳಿಸ್ರ, ನೀ ಎಲ್ಲ ಒಂದು ಈ ಪಿಂಜಾರ ಹೊಲವನ್ನ ಎಲ್ಲಾ ಮೇಯಿಸಿದಿರಲ್ಲ ಅಂತ ಕೇಳ್ಕೊಂಡಾಗ, ಇಲ್ಲ ನಾ ಏನೂ ಇಲ್ಲ, ಅವು ತಾನಾಗೆ ಮೇದಾವ ಅಂತ ಹೇಳಿ ಒಂದು ಶಿವಲಿಂಗೇಶ್ವರರು ಹೇಳಿದಾಗ, ಇಲ್ಲ ಅವು ನನ್ನ ದನಕರಗಳು ಮೇಯೋಕ ಸಾಧ್ಯ ಇಲ್ಲ ಅಂತ ಒಂದು ಫಸಲಭರಿತವಾದ ತೆನೆಯನ್ನ ಮೇಯಕ್ ಸಾಧ್ಯ ಇಲ್ಲ ಅಂತ ಕೇಳಿದಾಗ, ಇಲ್ಲ ಎಲ್ಲ ಮೇದಾವ ಅಂತ ಹೇಳ್ತಾರು. ಇಲ್ಲ ನೋಡಿ ಬರ್ರಿ ಅಂತ ಹೇಳಿ ಆ ಒಂದು ಹೊಲಕ್ಕೆ ಕಳಿಸಿದಾಗ ಶಿವಲಿಂಗೇಶ್ವರರು ಆ ಹೊಲದಲ್ಲಿ ಆ ಬೆಳೆದಿರ್ತಕ್ಕಂಥ ಮೊದಲು ತೆನೆಗಳು ಒಂದೊಂದು ಇದ್ರು ಈಗ ಎರಡು ಮೂರು ಆಗಿ ಆ ಒಂದು ಫಸಲುಗಳು ಸಂಪೂರ್ಣ ಮತ್ತ ಮೊದಲಿನಂಗೆ ಇರ್ತಾವು. ಆಗ ಒಂದು ಪಿಂಜಾರ ಮತ್ತು ಆ ಹೊಲದ ಪಿಂಜಾರ ಮತ್ತು ಶಿವಲಿಂಗೇಶ್ವರರ ತಂದೆ ತಾಯಿಗಳು, ನೀನು ಸಾಮಾನ್ಯ ಮನುಷ್ಯ ಅಲ್ಲಪ್ಪ, ನೀನು ಒಂದು ದೊಡ್ಡ ತಪಸ್ವಿ ಇದೆ ಅಂತ ಹೇಳಿ ಅವತ್ತಿನಿಂದ ಶಿವಲಿಂಗೇಶ್ವರರು ಹಾಗೆ ಪವಾಡವನ್ನ ಮಾಡ್ತಾ ಹೊರಗೆ ಹೋಗ್ತಾರಂತ ಹೇಳಿ ನಾವು ಕೇಳ್ಕೊತಾ ಬಂದಿದ್ವಿ. ಶಿವಲಿಂಗೇಶ್ವರ ಬಾಲ್ಯದಲ್ಲೇ ತಮ್ಮ ಮನೆಯನ್ನ ತೊರಿಬೇಕಾದ್ರೆ ಶಿವಲಿಂಗೇಶ್ವರನನ್ನ ಆಗ ಒಂದು ಗೌಡರ ಮನೆತನವದು, ಸಾಕಷ್ಟು ಒಂದು ಆ, ದೊಡ್ಡ ಮನೆತನ ಇರುವ ಕಾರಣ ಆ ಒಂದು ಮನೆಯಲ್ಲಿ ಆ, ಜೋಳದ ರಾಶಿಯ ಒಂದು ಸಂಗ್ರಹ ಮಾಡಿರ್ತಾರ. ಆ, ಅಂತ ಸಂದರ್ಭದಲ್ಲಿ ಶಿವಲಿಂಗೇಶ್ವರರನ್ನ ಆ ಮನೆಯಲ್ಲಿ ಬಿಟ್ಟು ತಾಯಿ ತಂದೆ ತಮ್ಮ ಒಂದು ಕೆಲಸಕ್ಕಾಗಿ ಹೊರಡಿರ್ತಾರ. ಮರಳಿ ಆ ಒಂದು ಮನೆಗೆ ಬಂದು ಆ ಶಿವಲಿಂಗೇಶ್ವರರ ತಾಯಿ ತಂದೆ ನೋಡಿದಾಗ ಆ ಒಂದು ಒಟ್ಟಿರ್ತಕ್ಕಂಥ ಜ್ವಾಳದ ನಿಟ್ಲ ಖಾಲಿಯಾಗಿರ್ತದ. ಆಗ ಶಿವಲಿಂಗೇಶ್ವರರನ್ನ ಕೇಳ್ತಾರ, ಮತ್ತ ಈ ಒಂದು ನಿಟ್ಲ ಏನಾತು ಮತ್ತ ಇದನ್ನ ಖಾಲಿ ಆಗಿದೆ, ನಮ್ಮ ಇನ್ನ ಉಪಜೀವನ ಹೆಂಗಂತ ಕೇಳಿದಾಗ ಶಿವಲಿಂಗೇಶ್ವರರು ಇಲ್ಲ, ಮತ್ತ ಊರಿನ ಎಲ್ಲ ಒಂದು ಭಕ್ತರು ಬಂದು ಕೇಳಿದಾಗ ಅದನ್ನೆಲ್ಲ ನಾನು ದಾನವಾಗಿ ನೀಡಿದ್ದೇನೆ ಅಂತ ಹೇಳಿ ಶಿವಲಿಂಗೇಶ್ವರರು ಹೇಳ್ತಾರ. ಅವಾಗ ಶಿವಲಿಂಗೇಶ್ವರರ ತಾಯಿ ಕೋಪಿಷ್ಟಗೊಂಡು, ನೀನು ನಮ್ಮ ಮನೆಯಲ್ಲೇ ಇನ್ನೇನು ಇರುವುದು ಬೇಡ, ನೀ ಹೋಗು ಅಂತ ಹೇಳಿದಾಗ ಬಾಲ್ಯದಲ್ಲೇನೆ ಶಿವಲಿಂಗೇಶ್ವರರು ಮನಿ ಬಿಟ್ಟು ಹೋಗಿರ್ತಾರ. ಆ ಒಂದು ಮನಿ ಬಿಟ್ಟ ಅವರು ಶಿವಲಿಂಗೇಶ್ವರರ ಹೋದ ನಂತರ ಮತ್ತೆ ಅವರು ತಾಯಿ ತಂದೆ ಶಿವಲಿಂಗೇಶ್ವರರನ್ನ ಆ ಮಗ ಕಂದ ಎಲ್ಲಿ ಹೋದೆ ಅಂತ ಹೇಳಿ ಹುಡ್ಕ್ಯಾಡ್ಕೋತ ಹೋಕಾರ. ಆ ಹುಡ್ಕ್ಯಾಡ್ಕೋತ ಹೋಗಿ ಅಡವಿ ಅರಣ್ಯಗಳದಾಗ ಹೋದ್ರು ಕೂಡ ಶಿವಲಿಂಗೇಶ್ವರರು ಸಿಗುದಿಲ್ಲ. ಅಂತ ಸಂದರ್ಭದಲ್ಲಿ ಮತ್ತೆ ನಾವು ನೋಡೋನು, ಈಗ ಮತ್ತೆ ಮರಳಿ ಮನೆಗೆ ಹೋಗೋಣ ಅಂತೇಳಿ ಶಿವಲಿಂಗೇಶ್ವರರ ಒಂದು ಅವರು ಅಡವಿ ಅರಣ್ಯದಾಗ ಹೋಗಿರ್ತಾರ. ಅವ್ರ ತಂದೆ ತಾಯಿ ಮರಳಿ ಮನೆಗೆ ಬರೋಟೊಳಗೆ ಆ ಒಂದು ಒಟ್ಟಿರ್ತಕ್ಕಂಥ ಮತ್ತೆ ಜೋಳದ ರಾಶಿ ಆ ನಿಟ್ಲ ಅವ್ರ ಮನೆಯಲ್ಲಿ ಅದು ಸದಾ ಸಿದ್ಧವಾಗಿ ಹಾಗೆ ಇರ್ತದೆ ಅಂತ ಹೇಳ್ಬೋದು.
ಪ್ರಥಮವಾಗಿ ಇಲ್ಲೇ ಅವಾಗಿನ ಕಾಲದಾಗ ಬರಗಾಲ ಪ್ರತಿಸ್ ಪರಿಸ್ಥಿತಿ ಬರಗಾಲ ಪರಿಸ್ಥಿತಿ ಒಳಗು ದಲಿತರು ಅಂತ ಜನ ಇಲ್ಲಿ ಏನ್ ಮಾಡ್ತಾರೆ, ಗ್ರಾಮದಾಗ ಇರುವಂತ ಅವಾಗ ಈ ದೇವರಿಗೆ ಬಿಟ್ಟಿರುವಂತ ಕಪಲಿ ಆಕಳುಗಳನ್ನ ಅಗದಿ ಅವು ತಿರ್ಗಾಡಿ ಮೇಯ್ಕೋ ತಿನ್ಕೋ ದಷ್ಟ ಪುಷ್ಟವಾಗಿರ್ತಿದ್ವು. ಅಂತ ಸಮಯದಾಗ ತಿನ್ನಕ ಅವ್ರಿಗೆ ಆಹಾರ ಇಲ್ಲದಕ್ಕಾಗಿ ಆ ಕಪಲಿಯನ್ನ ಹಿಡಿದುಕೊಂಡು ಅವರು ಅದನ್ನ ಕೊಲ್ತಾರ. ಕೊಂದು ಆ ಕಪಲಿಯನ್ನು ಕೊಂದು ಅವರು ಅದನ್ನ ಆಹಾರ ಸ್ವೀಕಾರ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ಮಾಡ್ತಿರ್ತಾರ. ಅವಾಗ ಬ್ರಿಟಿಷ್ ಆಡಳಿತ, ಬ್ರಿಟಿಷರ ಆಡಳಿತದಾಗ ಅವ್ರು ಏನ್ ಮಾಡ್ತಾರ, ಹೋಗಿ ಅವ್ರಿಗೆ ಫಿರ್ಯಾದ ಕೊಡ್ತಾರ. ಕಂಪ್ಲೇಂಟ್ ಆಗೈತೆ ಅದು. ಕಂಪ್ಲೇಂಟ್ ಆದ ಕೂಡಲೇ ಅವರು ಪೊಲೀಸರು ಬಂದ ಇಲ್ಲಿ ಇಲ್ಲಿರುವಂತ ದಲಿತರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುವಂತ ಸನ್ನಿವೇಶ ಅದು. ಅರೆಸ್ಟ್ ಮಾಡ್ಕೊಂಡು ಹೋಗ್ತಿರ್ತಾರ. ಅರೆಸ್ಟ್ ಮಾಡ್ಕೊಂಡು ಹೋಗುವಾಗ ಅಲ್ಲಿ ಶಿವಲಿಂಗೇಶ್ವರ ಬರ್ತಾರ. ಇವ್ರನ್ನ ಯಾಕೆ ತಗೊಂಡ್ ಹೋಗಿಪ್ಪ ಅಂತ ಹೇಳಿ ಕೇಳಕಲ್ಲಿ, ಇಲ್ರಿ ಇಲ್ಲಿ ಗ್ರಾಮದಲ್ಲಿ ಇರುವಂತ ಒಂದು ಕಪ್ಲಿಯನ್ನು ಕರೆದು ಇವ್ರು ಆಹಾರಕ್ಕಾಗಿ ಉಪಯೋಗ ಅಂತ ಮಾಡುವಂತ ಒಂದು ಉದ್ದೇಶ ಇಟ್ಕೊಂಡು ಕಪ್ಲಿ ಕಡ್ದಾರ. ಇಲ್ಲ, ಯಾರು ಕಪ್ಲಿ ಕಡ್ದಿಲ್ಲ ಇವ್ರು. ಕಪ್ಲಿ ಕಡ್ದಿಲ್ಲ, ಎಲ್ರಿ ಕಪ್ಲಿ ಕಡ್ದಾರ ಇವ್ರು, ಎಲ್ಲಿ ಐತೆ ಅದು? ಅಲ್ಲಿ ಇರುವಂತ ಮಾಂಸವನ್ನು ತಂದು ತೋರಿಸ್ತಾರ. ಮಾಂಸ ತಂದು ತೋರಿಸಿದ್ರೆ ಆ ಮಾಂಸ ಮಾಂಸ ಆಗಿರಂಗಿಲ್ಲ, ಅದು ಒಂದು ಮಲ್ಲಿಗೆ ಹೂವಿನ ಹೂವಾಗಿರ್ತಾವ. ಬುಟ್ಟಿ ಒಳಗ ಮಲ್ಲಿಗೆ ಹೂವಾಗಿ ತೋರಿಸ್ತೈತೆ ಅವ್ರಿಗೆ ಎಲ್ಲರಿಗೆ. ಮಲ್ಲಿಗೆ ಹೂವಾಗಿ ತೋರಿಸಿದ ಕೂಡಲೇ ಅಲ್ಲಿರುವಂತ ಪೊಲೀಸರು ಆಮೇಲೆ ಗ್ರಾಮದ ಹಿರಿಯರು ಎಲ್ಲರೂ ಕೂಡಿ ಅವ್ರನ್ನ ಕ್ಷಮೆ ಮಾಡಿ ಅವ್ರನ್ನ ಬಿಟ್ಟು ಬಿಡ್ತಾರ. ಬಿಡುದ್ರಿಂದ ಅಲ್ಲಿ ಅಲ್ಲೊಂದು ಪವಾಡ ಮಾಡ್ಕೊಂಡ್ ಬರ್ತಾರ ಅವ್ರು. ಆ ಪವಾಡಕ್ಕಾಗಿ ನಮ್ಮ ಶಿವಲಿಂಗೇಶ್ವರ ಬಂದು ಇಲ್ಲಿ ದಲಿತರ ಏನ್ ಬಿಡ್ಕೋತಾರ ಅಂದ್ರೆ, ಗುರುನಾಥ ನಮ್ಮ ನೀನು ಕಾಪಾಡಿಪ, ಇಂಥ ಸನ್ನಿವೇಶ ನಮ್ಮ ಕಾಪಾಡಿದಿ, ನಮ್ಮ ಮ್ಯಾಲ ನೀನು ನಮ್ಮ ದಯಾ ತೋರಿ, ಈ ದಯದ ಸಲುವಾಗಿ ನಿನಗೊಂದು ನಾವು ಉಪಕಾರ ತೀರಿಸ್ತೀವಿ. ಏನ್ ತೀರಿಸ್ತೀವಪ್ಪ ಅಂದ್ರೆ, ನಾವು ದುಡ್ಕೊಂಡ್ ಬಂದ್ರಲ್ಲಿ ಹ್ಯಾಕ್ ತಿನ್ಲಿ, ಹಂಗಾರ ತಿನ್ಲಿ. ನಮ್ಮ ದಲಿತರು ಮಾಡುವಂತ ಇನ್ನೊಂದು ಉದ್ದೇಶ ಏನಂದ್ರೆ, ಪ್ರತಿ ಶಿವರಾತ್ರಿ ದಿನ ಇಲ್ಲಿ ಬಂದ ನಿನಗ ಹೆಡಿಗೆ ಜಾತ್ರೆ ಅಂತ ಒಂದು ಅವಾಗ ಆಗಿನ ಕಾಲಕ್ಕೆ ಅವ್ರು ನೇಮಿಸ್ಕೊಂಡಾರ. ಹೆಡಿಗೆ ಜಾತ್ರೆ ಅಂದ್ರೆ ಏನ್ ಮಾಡ್ತಾರ, ಅವಾಗ ಹೊಸದಾಗಿ ಬೆಳೆದಿರುವಂತ ಗೋಧಿ, ಜೋಳ, ಅದರಿಂದ ಆ ಉಪಹಾರ ಸಾಮಗ್ರಿಗಳು ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಇಲ್ಲಿ ಬಂದ ಎಲ್ಲರೂ ಬಂದು ಇಲ್ಲೇ ಪ್ರಸಾದ ಮಾಡ್ತಾರ. ಇಲ್ಲೇ ಪ್ರಸಾದ ಮಾಡ್ಕೊಂಡು ಇಲ್ಲೇ ಇದು ಮಾಡ್ಕೊಂಡು ಶಿವರಾತ್ರಿಯಿಂದ ಅವತ್ತು ಉಪವಾಸ ಮಾಡಿ ಶಿವರಾತ್ರಿ ದಿನ ಇಲ್ಲೇ ಬಂದು ಉಪವಾಸ ಮಾಡ್ತಾರ, ಉಪವಾಸ ಬಿಡ್ತಾರೆ ಇಲ್ಲಿ ಬಂದವ್ರು.
ಈ ನಮ್ಮ ಕುಲ್ಲಳ್ಳಿ ಗ್ರಾಮದಲ್ಲಿ ಇನ್ನೊಂದು ಏನು ವಿಶೇಷತೆ ಅಂದ್ರ, ಶಿವಲಿಂಗೇಶ್ವರ ದೇವಸ್ಥಾನದಲ್ಲಿ ಮೊದಲಿಗೆ ರಾಮಲಿಂಗೇಶ್ವರ ಹೆಂಗು ಕಾಶಿ ರಾಮೇಶ್ವರ ಎನ್ನುವ ಹಾಗೆ ಒಂದು ಕಾಶಿ ಅಂತ ಹೇಳಿ ಶಿವಲಿಂಗೇಶ್ವರ ದೇವಸ್ಥಾನದ ಒಂದು ಬಲಭಾಗದಲ್ಲಿ ಇದೆ. ಆ ಒಂದು ಮಧ್ಯದಲ್ಲಿ ಜಗದ್ಗುರು ಶಿವಲಿಂಗೇಶ್ವರ ದೇವಸ್ಥಾನವಿದ್ದು, ಮತ್ತೆ ಒಂದು ರಾಮಲಿಂಗೇಶ್ವರ ಅಂತ ಹೇಳಿ ಇತಿಹಾಸವಾದವಂತ ದೇವಸ್ಥಾನ, ಇದು ಕೂಡ ಐದಾರು ನೂರು ವರ್ಷಗಳ ಒಂದು ಇತಿಹಾಸವುಳ್ಳ ದೇವಸ್ಥಾನ ಇದ್ದು, ಈ ಒಂದು ರಾಮಲಿಂಗೇಶ್ವರ ಒಂದು ವಿಶೇಷ ದೇವಸ್ಥಾನದ ವಿಶೇಷ ಪವಾಡ ಏನಂತಪ್ಪ ಅಂದ್ರ, ಯುಗಾದಿ ಪಾಡ್ಯದ ದಿನ, ಪ್ರತಿ ವರ್ಷ ಯುಗಾದಿ ಪಾಡ್ಯದ ದಿನ ಸೂರ್ಯ ಉದಯ ಆದ ನಂತರ ಸೂರ್ಯನ ಕಿರಣಗಳು ನೇರವಾಗಿ ಇಲ್ಲಿ ಏನು ಕಾಣ್ತಕ್ಕಂಥ ಈ ಒಂದು ಕಿಂಡೆಯ ಮುಖಾಂತರ ಒಳಗೆ, ಅಂದ್ರೆ ಒಳಗೆ ತೋರಿಸ್ತಾ ಇದ್ದೇನೆ, ಬನ್ನಿ. ನಾವೀಗ ರಾಮಲಿಂಗೇಶ್ವರ ದೇವಸ್ಥಾನದ ಒಳ ಪ್ರವೇಶಿಸಿದ್ದೇವೆ. ನಾ ಇದೀಗ ತಾನು ತೋರಿಸಿದಂತ ಆ ಒಂದು ಕಿಂಡೆಯ ಮುಖಾಂತರ ಯುಗಾದಿ ಪಾಡ್ಯದ ದಿನ ಸೂರ್ಯನ ಕಿರಣ ನೇರವಾಗಿ ಈ ಒಂದು ರಾಮಲಿಂಗೇಶ್ವರ ಲಿಂಗದ ಮೇಲೆ ಆ ಒಂದು ಕಿರಣ ಕೂಡ ಸ್ಪರ್ಶ ಮಾಡ್ತದೆ ಅಂತೇಳಿ ಈ ಒಂದು ದೇವಸ್ಥಾನದ ಇತಿಹಾಸವನ್ನ ತಮ್ಮ ಮುಂದೆ ನಾನು ಈಗ ತಿಳಿಸ್ತಾ ಇದ್ದೇನೆ. ಏಕೆಂದ್ರೆ ಪ್ರತಿ ವರ್ಷ ಯುಗಾದಿ ಪಾಡ್ಯ ದಿನ ಈ ಒಂದು ಐದಾರು ನೂರು ವರ್ಷಗಳಿಂದ ಕಟ್ಟಿರ್ತಕ್ಕಂತ ಈ ದೇವಸ್ಥಾನ ಬಹಳ ವಿಶೇಷ ಅನಿಸ್ತದ. ಯಾಕಂದ್ರೆ ಈಗಿನ ಕಾಲದಲ್ಲಿ ವಿಜ್ಞಾನ ಮುಂದುವರೆದ ಕಾಲದಲ್ಲಿ ಕೂಡ ನಾವು ಏನೋ ಒಂದು ತಂತ್ರಜ್ಞಾನದಲ್ಲಿ ಮಾಡಬಹುದು. ಆದ್ರ ಅವಾಗ ಐದಾರು ನೂರು ವರ್ಷಗಳ ಹಿಂದೂ ಕೂಡ ಇಷ್ಟೊಂದು ಸುರಕ್ಷಿತವಾಗಿ ದೇವಸ್ಥಾನಗಳನ್ನ ಅಷ್ಟೊಂದು ಆಯಾಬದ್ಧತೆಯಾಗಿ ಒಂದು ಏನು ಉತ್ತರ ಕಾಟ ಅನ್ನೋ ಹಾಗೆ ಉತ್ತರ ಕಾಟದ ಒಂದು ಉತ್ತರ ದಿಕ್ಕಿಗೆ ನೇರವಾಗಿ ಬೀಳುವಂತ ಕಿರಣ ಕೂಡ ನಾವು ಈ ಕುಲ್ಲಳ್ಳಿ ಗ್ರಾಮದಲ್ಲಿ ಇಲ್ಲಿವರೆಗೆ ನೋಡ್ತಾ ಇದ್ದೇವೆ ಅಂತ ಹೇಳ್ಬಹುದು.
ಖ್ವಾಜಾ ಬಂದೇ ನವಾಜ್ ಅವರು ಶ್ರೀ ಶಿವಲಿಂಗೇಶ್ವರರಿಗೆ ಶರಣಾಗಲು ಕಾರಣವೇನೆಂಬುದನ್ನು ಇಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರಿಂದ ತಿಳಿದುಕೊಳ್ಳೋಣ ಬನ್ನಿರಿ.
ಶಿವಲಿಂಗೇಶ್ವರರು ಒಂದು ಗುಲ್ಬರ್ಗಾ ತಾಲೂಕಿನ ಒಂದು ಹಿರಿಯ ಸಾವಳಗಿಯಲ್ಲಿ ಅವರ ಆ ಒಂದು ಸಾವಳಗಿಯಲ್ಲಿ ಎಲ್ಲ ಕಡೆ ಸಂಚಾರ ಮಾಡ್ತಾ ಮೂಲ ಸಾವಳಗಿಗೆ ಹೋಗ್ತಾರೆ. ಸಾವಳಗಿಗೆ ಹೋದಾಗ ಅವರ ಅಲ್ಲಿಯೂ ಕೂಡ ಸಾಕಷ್ಟು ಪವಾಡಗಳನ್ನು ಮಾಡ್ತಾ ಆ ಒಂದು ಗ್ರಾಮಸ್ಥರ ಉದ್ಧಾರಕ್ಕಾಗಿ ಸಾವಳಗಿಯಲ್ಲಿ ನೆಲೆಸ್ತಾರ. ಅಂತ ಸಂದರ್ಭದಲ್ಲಿ ಗುಲ್ಬರ್ಗಾದ ಹ್ಮ್ ಖಾಜೆ ಬಂದೇ ನಮಾಜ ಎಂಬ ಒಂದು ಆಡಳಿತದಲ್ಲಿ ಆಡಳಿತ ಗುಲ್ಬರ್ಗಾದಲ್ಲಿ ಒಂದು ಆಡಳಿತವನ್ನ ನಡೆಸ್ತಾ ಇರ್ತಾನೆ. ಅಂತ ಒಂದು ಸಂದರ್ಭದಲ್ಲಿ ಶಿವಲಿಂಗೇಶ್ವರರು ಸಾಕಷ್ಟು ಪವಾಡ ಪುರುಷರು ಸಾಕಷ್ಟು ಧರ್ಮದ ಸಮ್ಮೇಳನ ಮಾಡ್ತಿರ್ತಾರ. ಅದನ್ನ ಕೇಳಿ ಆತ ಒಂದು ಕ್ರೂರ ಸ್ವಭಾವವುಳ್ಳವನಿರ್ತಾನ. ತನ್ನ ಒಂದು ಬಲಿಷ್ಠವಾದ ಸೈನ್ಯವನ್ನ ತೆಗೆದುಕೊಂಡು ಜೊತೆಗೆ ಜೀವಂತವಾಗಿರ್ತಕ್ಕಂಥ ಹುಲಿಯ ಮೇಲೆ ಕೂತು ಸರ್ಪವನ್ನೇ ಒಂದು ಬಾರುಕೋಲವನ್ನ ಮಾಡಿ ಚಾಟಿಯನ್ನ ಬೀಸ್ಕೋತ ಸಾವಳಿಗೆಗೆ ಒಂದು ಶಿವಲಿಂಗೇಶ್ವರರ ಬೆಟ್ಟಿಗೆ ಹೋಗ್ತಾನ. ಅಂತ ಸಂದರ್ಭದಲ್ಲಿ ಯಾಕಂದ್ರೆ ಒಂದು ಕ್ರೂರ ಮನಸ್ಸುಳ್ಳವ ಇವ ವಾರೆ ಬಂದೇ ನಮಾಜ ತನ್ನ ಒಂದು ಜೀವಂತವಾದ ಹುಲಿಯನ್ನು ತಗೊಂಡ ಒಂದು ಬರಾಕತ್ಯಾನ ಅನ್ನೋದ ಶಿವಲಿಂಗೇಶ್ವರರು ತಪಸ್ವಿ ಉಳ್ಳವ್ರು ಇರ್ತಾರ, ಅವ್ರಿಗೆ ಜ್ಞಾನದ ಮುಖಾಂತರ ಅವ್ರಿಗೆ ಗೊತ್ತಾಗ್ತದ. ಆ ಸಂದರ್ಭದಲ್ಲಿ ಶಿವಲಿಂಗೇಶ್ವರರ ಗುಲ್ಬರ್ಗಾ ಸಾವಳಿಗೆ ಒಂದು ಕಟ್ಟೆಯ ಮೇಲೆ ಭಕ್ತರನ್ನ ಕರ್ಕೊಂಡ ಆ ಕುಳ್ ಸರ್ವಧರ್ಮ ಸಮ್ಮೇಳನ ಅಂತೇಳಿ ಆ ಒಂದು ಗ್ರಾಮಸ್ಥರ ಭಕ್ತರನ್ನ ಕರ್ಕೊಂಡು ನಡೆಸ್ತಾ ಇರ್ತಾರ. ಬಂದೇ ನಮಾಜ ಬರುವುದನ್ನ ನೋಡಿ ಭಕ್ತರು ಹೇಳ್ತಾರ, ಗುಲ್ಬರ್ಗಾದಿಂದ ಬಂದೇ ನಮಾಜರು ತನ್ನ ಸೈನ್ಯವನ್ನು ಸಾಕಷ್ಟು ಸೈನ್ಯವನ್ನ ಕಟ್ಟಿಕೊಂಡು ಹುಲಿಯನ್ನ ಹತ್ತಿಕೊಂಡು ತಮ್ಮ ಒಂದು ಬೆಟ್ಟೆಗೆ ಬರ್ತಾರಂತೇಳಿ ಓಡೋಡಿ ಶಿವಲಿಂಗೇಶ್ವರ ಶಿಷ್ಯರು ಹೇಳ್ತಾರ. ಅವಾಗ ಬಂದೇ ನಮಾಜರು ಬರುವಂತದ್ದನ್ನ ಶಿವಲಿಂಗೇಶ್ವರ ನೋಡಿ ಒಂದು ನಿರ್ಜೀವವಾದ ಅಂದ್ರೆ ಕಟ್ಟೆ ಮೇಲೆ ಏನು ಕೂತಿರ್ತಾರಲ್ಲ, ನಿರ್ಜೀವವಾದ ಕಟ್ಟೆ ಮೇಲೆ ಒಂದು ಸರ್ವಧರ್ಮ ಸಮ್ಮೇಳನ ನಡ್ಸ್ಕೊತ ಆ ಕಟ್ಟೆಗೆನೆ ಒಂದು ಚಲ್ ಅಂತ ಹೇಳಿ ಶಿವಲಿಂಗೇಶ್ವರ ಹೇಳಿದಾಗ ಇವತ್ತಿಗೂ ಕೂಡ ಗುಲ್ಬರ್ಗಾದಲ್ಲಿ ಗುಲ್ಬರ್ಗಾದಲ್ಲಿ ಗುಲ್ಬರ್ಗಾ ಸಾವಳಿಗೆಯಲ್ಲಿ ಆ ಕಟ್ಟೆ ನೋಡ್ಬೋದು. ಚಲ್ ಅಂದಂತ ಕಟ್ಟೆ ಬಂದೇ ನಮಾಜನ ಎದುರಿಗೆ ನಿರ್ಜೀವವಾಗಿರ್ತಕ್ಕಂಥ ಕಂಟೆ ಕಟ್ಟೆ ಕೂಡ ಬಂದೇ ನಮಾಜ್ ಎದುರಿಗೆ ಹೋಗತಿ. ಅವರೆಲ್ಲ ಭಕ್ತರನ್ನ ಕರ್ಕೊಂಡ ಒಂದು ಶಿವಲಿಂಗೇಶ್ವರನ ಕರ್ಕೊಂಡ ಕಟ್ಟಿ ಮುಂದೆ ಹೋಗ್ತದ. ಅವಾಗ ಬಂದೇ ನಮಾಜರು ಆ ಶಿವಲಿಂಗೇಶ್ವರಿಗೆ ಆ ಸಾಷ್ಟಾಂಗ ಒಂದು ನಮಸ್ಕಾರಗಳನ್ನ, ಹುಲಿಯನ್ನು ಇಳಿದು ಸಾಷ್ಟಾಂಗ ನಮಸ್ಕಾರಗಳನ್ನ ಹಾಕ್ತಾರ. ತಂದೆ, ನೀನು ಪವಾಡ ಪುರುಷ, ನಿನ್ನ ಒಂದು ಮಹಿಮೆಯನ್ನ ಅರಿಲಿಲ್ಲ, ನಾನು ಸೋತು ಹೋದೆ. ಯಾಕಂದ್ರೆ ನಾನು ನನ್ನ ಬಲಿಷ್ಠವಾದ ಸೈನ್ಯವನ್ನು ಕಟ್ಟಿಕೊಂಡು ಒಂದು ಜೀವಂತವಾದ ಒಂದು ಹುಲಿಯನ್ನ ಹತ್ತಿಕೊಂಡು ಒಂದು ಜೀವಂತವಾದ ಸರ್ಪವನ್ನ ಬಾರ್ಕೋಲ ಮಾಡಿಕೊಂಡು ನಿನ್ನ ಬೆಟ್ಟಿಗೆ ಗರ್ವದಿಂದ ಬಂದೆ. ಆದ್ರೂ ಕೂಡ ನಿರ್ಜೀವವಾದ ಒಂದು ಕಟ್ಟೆಯನ್ನು ನೀನು ನಡೆಸಿಕೊಂಡು ಬಂದೆ ಅಂತ ಹೇಳಿ ನಿನ್ನಷ್ಟ ಪವಾಡ ಪುರುಷ ಯಾರೂ ಇಲ್ಲ ಅಂತ ಹೇಳಿ ಅವತ್ತಿನಿಂದ ಗುಲ್ಬರ್ಗಾದಲ್ಲಿ ಒಂದು ಆ ಮುಸ್ಲಿಂ ಹಾಗೂ ಆ ಹಿಂದೂ ಈ ಏಕತೆ ಭಾವನೆಯಿಂದ ಒಂದು ಪೂಜೆ ಕೂಡ ನಡೀತಾ ಬಂದಿದೆ ಅಂತ ಹೇಳ್ಬೋದು.
ಸ್ನೇಹಿತರೆ, ನೀವು ಇಲ್ಲಿವರೆಗೂ ಕೇಳಿ ತಿಳಿದುಕೊಂಡಿದ್ದೀರಿ. ಹಾಗೆ ಇನ್ನೊಂದು ಘಟನೆಯನ್ನು ನೋಡಬೇಕಾದರೆ ಇಲ್ಲಿ ಈ ದೇವಸ್ಥಾನದಲ್ಲಿ ಹಿಂದೂ ಮುಸಲ್ಮಾನರು ಏಕತೆಯಿಂದ ಇರುತ್ತಾರೆ. ಏಕೆಂದರೆ ಔರಂಗಜೇಬನು, ಮೊಘಲ್ ಚಕ್ರವರ್ತಿಯಾದ ಔರಂಗಜೇಬನು ಶಿವಲಿಂಗೇಶ್ವರರಿಗೆ ಜಗದ್ಗುರು ಎಂಬ ಬಿರುದನ್ನು ಕೊಡುತ್ತಾನೆ ಹಾಗೂ ಏಕೆ ಕೊಡುತ್ತಾನೆ ಎಂದು ಗ್ರಾಮಸ್ಥರಿಂದ ಕೇಳಿ ತಿಳಿದುಕೊಳ್ಳೋಣ.
ಒಂದು ಮಹತ್ವವಾದ ಸನ್ನಿ ಸನ್ನಿವೇಶ ಏನಪ್ಪಾ ಅಂದ್ರೆ, ಈ ಮೊಘಲ್ ರಾಜ್ಯದ ಮಂತ್ರಿಯಾಗಿರುವಂತ ಔರಂಗಜೇಬನು ನದಿಯ ಹರಿಯುವ ನದಿಯ ಮೇಲೆ, ಕೃಷ್ಣಾ ನದಿಯ ಮೇಲೆ ಕುಳಿತುಕೊಂಡು ತಪಸ್ ಮಾಡ್ತಾ, ಅಂದ್ರ ಧ್ಯಾನ, ತಪಸ್ ಅಂದ್ರೆ ಅವನು ನಮಾಜ್ ಮಾಡ್ತಿರ್ತಾನ. ಆ ನಮಾಜ್ ಮಾಡುವಂತ ಸಮಯದೊಳಗ ಈ ಸನ್ನಿವೇಶನ ನಮ್ಮ ಗುರುಗಳು ಸದ್ಗುರು ಶಿವಲಿಂಗೇಶ್ವರ ನೋಡಿಕೊಂಡು, ಇವನು ಇಷ್ಟು ಗರ್ವದಿಂದ ನದಿ ಮೇಲೆ ಕುಳಿತುಕೊಂಡು ನಮಾಜ್ ಮಾಡ್ತಾ ಇದ್ದಾನೆ, ನಮ್ಮ ಅವರಲ್ಲಿರುವಂತ ಒಂದು ವಿನಮ್ರ ಭಾವದಿಂದ ಅವ್ರೇನ್ ಮಾಡ್ತಾರ, ಆ ನದಿಯ ಮೇಲೆ ಇರುವಂತ ವಾಯುವಿಂದ, ವಾಯು ಅಂದ್ರ ನೀರಿನ ಮೇಲೇನೂ ಅಲ್ಲ, ಈ ಭೂಮಿ ಮೇಲೇನೂ ಅಲ್ಲ, ವಾಯು ಮಾರ್ಗವಾಗಿ ತಪಸ್ಸನ್ನು ಮಾಡ್ತಾ ಇರ್ತಾರ, ಪೂಜೆ ಮಾಡ್ತಿರ್ತಾರ. ಆ ಸನ್ನಿವೇಶವನ್ನು ನೋಡಿಕೊಂಡು ಔರಂಗಜೇಬನು, ಔರಂಗಜೇಬ ನನಗಿಂತನೂ ನೀನು ಶ್ರೇಷ್ಠಪ್ಪ ಶಿವಲಿಂಗೇಶ್ವರ, ನಾ ನಿನ್ನಂತ ತಪಸ್ಸು ನಾನು ಮಾಡಿಲ್ಲ, ನೀ ದೊಡ್ಡ ತಪಸ್ವಿ ಇದೀಪ, ನಿನ್ನಂತ ಶ್ರೇಷ್ಠತೆಯನ್ನ ನಾನು ಇನ್ನೂ ಪಡ್ಕೋಬೇಕಾಯ್ತು, ನೀನು ನನ್ನ ಗುರು ಅಂತೇಳಿ. ಅವಾಗ ಅಲ್ಲಿ ಶ್ರೀ ಶಿವಲಿಂಗೇಶ್ವರಿಗೆ ಜಗದ್ ಶರಣಾಗಿ ಜಗದ್ಗುರು ಎಂಬ ಬಿರುದನ್ನು ಕೊಡ್ತಾನೆ. ಅಲ್ಲಿಂದ ಶಿವಲಿಂಗೇಶ್ವರರು ಶ್ರೀ ಜಗದ್ಗುರು ಶಿವಲಿಂಗೇಶ್ವರ ಅಂತ ಹೇಳಿ ನಾಮಕರಣಾಗಿ ಆ ಪ್ರಖ್ಯಾತಿಯನ್ನು ಹೊಂದಿ ಹಿರೇಸಾವಳಗಿ ಹಿರೇಸಾವಳಗಿಯಲ್ಲಿ ಒಂದು ಭವ್ಯವಾದಂತ ಆ ಮಠವನ್ನು ನಿರ್ಮಾಣ ಮಾಡಿ ಅಲ್ಲಿರುವಂತ ಭಕ್ತರಿಗೆ, ಇರುವಂತ ಎಲ್ಲ ಸಮಸ್ತ ಜೀವಿಗಳಿಗೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನ ತೋರುತ್ತಾ ಎಲ್ಲರನ್ನೂ ಏಕರೂಪವಾಗಿ ನೋಡಿಕೊಂಡು ಬಂದು ಅಲ್ಲಿರುವಂತ ಆ ದೇವಸ್ಥಾನ ಇದೆಯಲ್ಲ, ಅವಾಗ ಮೊಘಲ್ ರಾಜ್ಯದ ಒಂದು ಕುರುಹವಾಗಿ ಅದು ಮುಸ್ಲಿಂ ಹಿಂದೂ ಭಾವೈಕ್ಯತೆಯಿಂದ ಇರುವಂತ ಒಂದು ಸನ್ನಿವೇಶ. ಅದು ಇರುವಂತ ದೇವಸ್ಥಾನ ಅದು ಮುಸ್ಲಿಂ ಮಸೀದಿಯ ಪ್ರಕಾರವಾಗಿಯೇ ಕಟ್ಟಲಾಗ್ತದೆ ಅಂತ ಹೇಳ್ಕೋತಾ ಬರ್ತಿದೆ.
ನಮ್ ಹಳ್ಳಿಯಿಂದ ನಿನ್ನ ಹೃದಯದವರೆಗೂ.